ಕಲಬುರಗಿ ಜಿಲ್ಲೆ ಆದ್ಯಂತ ಮತ್ತು ಮಹಾನಗರದಲ್ಲಿ ಉಸ್ತುವಾರಿ ಸಚಿವರ ನಿರ್ಲಕ್ಷ್ಯದಿಂದ ಪ್ರತಿನಿತ್ಯ ಪದೇ ಪದೇ ಕಾನೂನು ಉಲ್ಲಂಘನೆ ಆಗುವಂತಹ ಘಟನೆಗಳು, ಸನ್ನಿವೇಶಗಳು ನಡೀತಾ ಇದ್ದಾವೆ. ಯಡ್ರಾಮಿಯ ಅಪ್ರಾಪ್ತೆಯ ಯುವತಿಯ ಮೇಲೆ ಅತ್ಯಾಚಾರ, ಚಿಂಚೋಳಿಯ ವಯೋವೃದ್ಧೆಯ ಮೇಲೆ ಅತ್ಯಾಚಾರ, ಸುಳ್ಳು ಜಾತಿ ನಿಂದನೆ ಕೇಸ್ಗಳು, ಚಿತ್ತಾಪುರಿನಲ್ಲಿ ಪ್ರ ಅತ್ಯಾಚಾರ ಪ್ರಕರಣಗಳು ಪ್ರತಿನಿತ್ಯ ನಡೀತಾ ಇದ್ರೂ ಕೂಡ ಇಲ್ಲಿಯ ಜವಾಬ್ದಾರಿ ವಹಿಸಿಕೊಂಡಂತಹ ಸಚಿವರು ಒಂದೇ ಒಂದು ಖಂಡನೆಯನ್ನ ವ್ಯಕ್ತಪಡಿಸಿಲ್ಲ. ಇಂಥದರ ವಿರುದ್ಧ ಹೋರಾಟ ಮಾಡುವಂತಹ ಸ್ವಾಮಿಗಳಿಗೆ ಕೆಲಸ ಇಲ್ಲಾರ್ದು ಸ್ವಾಮಿಗಳು, ಬಿಜೆಪಿಯವರು ಇಂತಹ ಸ್ವಾಮಿಗಳಿಗೆ ಬೆಂಕಿ ಹಚ್ಚ ಕರೀತಾರೆ ಅಂತ ಬೋಧನೆ ಕೊಡುವ ಮಹಾಮಂತ್ರಿಗಳು ಇವತ್ತು ಇಂತಹ ಘಟನೆಗಳ ಬಗ್ಗೆ ಒಂಚೂರು ಮಾತಾಡ್ತಾ ಇಲ್ಲ. ಈ ಘಟನೆಗಳನ್ನ ಖಂಡಿಸಿ ಇಡೀ ಹಿಂದೂ ಸಮಾಜ ಕಲಬುರಗಿಯಲ್ಲಿ ಒಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂಜಾರ್ ಭವನದಿಂದ ಚಲೋ ಡಿ ಸಿ ಆಫೀಸ್ ಕಚೇರಿವರೆಗೆ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದೀವಿ. ಆ ಮೂಲಕ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಪಡಿಸಲಿಕ್ಕೆ ಕೇಂದ್ರ ಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಬೇಕು ಮತ್ತು ಇಂತಹ ಗಂಭೀರವಾದಂತಹ ಪ್ರಕರಣಗಳನ್ನ ಸಿಒಡಿಗೆ ಒಪ್ಪಿಸಬೇಕು ಅನ್ನುವಂತಹ ಮನವಿಯನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಸಲ್ಲಿಸ್ತಾ ಇದ್ದೀವಿ. ಇಂತಹ ಘಟನೆಗಳನ್ನ ಕೆಲವು ಕುತಂತ್ರಿಗಳು, ಕೆಲವು ರಾಜಕಾರಣಿಗಳು ಕಾಂಪ್ರಮೈಸ್ ಮಾಡುವ ಮುಖಾಂತರ ಮುಚ್ಚಿ ಹಾಕುವಂತಹ ಕೆಲಸಗಳು ನಡೀತಾ ಇದ್ದಾವೆ. ಇಂಥದ್ದು ಕೂಡ ತನಿಖೆ ಆಗ್ಲಿಕ್ಕೇನೆ ಈ ಪ್ರಕರಣವನ್ನ ಸಿಒಡಿಗೆ ಒಪ್ಪಿಸಬೇಕು ಅಂತ ನಮ್ಮ ಒತ್ತಾಯ ಇವತ್ತು ಸರ್ಕಾರಕ್ಕಿದೆ. ಕಾನೂನು ಸುವ್ಯವಸ್ಥೆ ಅಷ್ಟಿಷ್ಟಲ್ಲ, ಯಾರು ಇಲ್ಲಿಯ ಮಂತ್ರಿಗಳ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧ್ವನಿ ಎತ್ತುತ್ತಾರೋ, ಪ್ರತಿಭಟನೆ ಮಾಡ್ತಾರೋ ಅವರ ವಿರುದ್ಧ ಹುಡುಕಿ ಹುಡುಕಿ ಕೇಸ್ಗಳನ್ನ, ಡಬಲ್ ಡಬಲ್ ಕೇಸ್ಗಳನ್ನ ಹಾಕಿ ಜೈಲಿಗಟ್ಟುವಂತಹ ಕೆಲಸ ಇವತ್ತು ಇಲ್ಲಿಯ ಸರ್ಕಾರ, ಮಂತ್ರಿಗಳು ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಉಗ್ರವಾಗಿ ಖಂಡಿಸಿ ನಾವು ಒಂಬತ್ತನೇ ತಾರೀಕು ಅದಕ್ಕೆ ತಕ್ಕ ಉತ್ತರವನ್ನ ನಾವು ಕೊಡೋರಿದ್ದೀವಿ. ಇದಕ್ಕಾಗಿನೇ ಅನೇಕ ಮಠಾಧೀಶರೆಲ್ಲ ನಾವು ಸೇರಿದ್ದೀವಿ. ಪೂರ್ತಿ ಹಿಂದೂ ಸಮಾಜ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆಗೆ ಒಂದು ಶಕ್ತಿ ತುಂಬಬೇಕು ಅಂತ ಮಾಧ್ಯಮದ ಮುಖಾಂತರ ನಾನು ಕೋರ್ತಾ ಇದ್ದೇನೆ.